ನಮ್ಮ ಮದುಮಗ ರೆಡಿ, ಆಲ್ಮೋಸ್ಟ್ ರೆಡಿ.
ಕಾಣ್ಲಿ ಅಂತನಾ? ಇದು ಕಾಣುತ್ತೆ.
ಕಾಣುತ್ತಲ್ವಾ? ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಎಸ್.
ಹಾ, ಓಕೆ ಫ್ರೆಂಡ್ಸ್.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. So ಇವತ್ತು ಮುಹೂರ್ತದ ವ್ಲಾಗ್. ಅಂದಾಗೆ ಈ ಮದುವೆ ಸೀರೀಸ್ ವ್ಲಾಗ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. Thank you so much. And ಇವತ್ತು ಮುಹೂರ್ತ. In 3, 2, 1.
ನೋಡಿ ಫ್ರೆಂಡ್ಸ್, ಫುಲ್ ರೆಡಿ ಆಗಿರೋದು.
ಹೌದು.
ಮದುವೆ ಹೆಣ್ಣಿನ ಅರ್ಧ ಗಂಟೆ ಬ್ಯಾಚುಲರ್ ಲೈಫ್ ಮುಗಿಯುತ್ತೆ.
ಚೆನ್ನಾಗಿದೆ. ಚೆನ್ನಾಗಿದೆ.
ಗಂಟೆ ಏನ್ ನೋಡ್ರಿ.
ಚೆನ್ನಾಗಿದೆ ನಿಜ. ಸೊ ಇಲ್ಲಿ ನಮ್ಮ ಮದುವೆ ಹುಡುಗಂಗೆ ಅವ್ರ ಸೋದ್ರ ಮಾವ ಬಾಸಿಂಗ ಕಟ್ಟೋ ಶಾಸ್ತ್ರ ನಡೀತಿದೆ. ಮುಹೂರ್ತದ ಮಂಟಪ ಅಂತೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಡ್ರೀಮಿಯಾಗೇ ಇತ್ತು ಅಂತ ಹೇಳ್ಬೋದು. ನಮಗೆಲ್ಲ ಸಖತ್ ಇಷ್ಟ ಆಯಿತು. ಅವಳು welcome ಟೈಮಲ್ಲೂ ಕೂಡ ಸಖತ್ತಾಗಿ ಕಾಣಿಸ್ತಾ ಇತ್ತು. ರಾಜಾ. ಸ್ಟಾರ್ಟೇ ಮಾಡಿಲ್ಲ ಕಣೆ. ಮುಹೂರ್ತ 9:30 to 10:30 ಇದ್ದಿದ್ದ ಕಾರಣ ನಮಗೆಲ್ಲ ರೆಡಿ ಆಗೋಕ್ಕೂ ಟೈಮ್ ಸಿಕ್ತು.
ತಪ್ಪು ಮಾಡಿದಲ್ಲಿ ಕ್ಷಮೆ ಇರಲಿ, ಕ್ಷಮೆ ಇರಲಿ. ಸದಾಕಾಲ ಸುಖವಾಗಿ ಬಾಳಿಕೊಂಡು ಹೋಗಿರೆಂದು ನಾನು
ಆ್ಯಂಡ್ ಎಸ್, ತಾಳಿ ಕಟ್ಟೋ ಟೈಮ್ ಬಂದೇ ಬಿಡ್ತು. ನಾವೆಲ್ಲರೂ ತುಂಬ ಖುಷಿಯಾಗಿದ್ವಿ. ಆ ಖುಷಿಗೆ ಹ್ಯಾಪಿ ಟಿಯರ್ಸ್ ಕೂಡ ಬಂತು.
Happy tears.
ನಮ್ ಯೂಟ್ಯೂಬರು ಅವ್ರ ಮದ್ವೆಲೇ ಹತ್ತಿಲ್ಲ, ಈ ಮದ್ವೆಲಿ ಅಳ್ತಾ ಇದಾರೆ.
ಯಾಕೋ ತುಂಬಾ ಅಳು ಬಂತು.
ನಮ್ಮ ಅದ್ಗೆ ನೋಡಿ ನೋಡಿ, ಇನ್ನು ಈ ಕಡೆ ನೋಡಿ, ಇಲ್ಲಿ ಅವ್ರ ಫ್ರೆಂಡ್ಸ್ ಅಂತ ಇನ್ನು ಅಳ್ತಾನೆ ಅವ್ರೆ, ಅಳ್ತಾನೆ ಅವ್ರೆ, ಅಳ್ತಾನೆ ಅವ್ರೆ.
ಯಾಕೋ ತುಂಬಾ ಅಳು ಬಂತು, ನಂಗೆ ಗೊತ್ತಿಲ್ಲ.
ಇನ್ನು ಈ ಕಡೆ ನೋಡಿ, ಇಲ್ಲಿ ಅವ್ರ ಫ್ರೆಂಡ್ಸ್ ಅಂತ ಇನ್ನು ಅಳ್ತಾನೆ ಅವ್ರೆ, ಅಳ್ತಾನೆ ಅವ್ರೆ, ಅಳ್ತಾನೆ.
ಹೌದು,
ಆ ಮೂಮೆಂಟಲ್ಲಿ ನಮ್ಮ ಚಿಟ್ಟು ಫ್ರೆಂಡ್ಸ್ ಕೂಡ ಎಮೋಷ್ನಲ್ ಆದರು. ಅದು ಸಹಜನೇ ಅಲ್ವಾ, ಬೆಸ್ಟ್ ಫ್ರೆಂಡ್ ಮದುವೆ ಆಗುವಾಗ ಎಮೋಷ್ನಲ್ ಆಗೋದು.
ಕೈ ಅಡ್ಡ ಇಡಬಾರ್ದಂತೆ.
ಕೈ ಕತ್ತರಿಸ್ಬಿಡ್ತಾರಂತೆ.
ಏ ಬಾರೋ ಇಲ್ಲಿ, ಇವರು ಮಕ್ಕಳಲ್ಲ.
ಆಂಟಿ ಹಾಯ್ ಮಾಡಿ ಆಂಟಿ. ಯೂಟ್ಯೂಬ್ ಬ್ಲಾಗ್ ಅಲ್ಲಿ ಆಡ್ ಮಾಡ್ತೀನಿ. ಓ ಯಾ, ವೆರಿ ಗುಡ್. ನೋಡಿ, ಇದೇ proactiveness. I love this. Thank you so much aunty. ನೋಡಿ, ಇವ್ರು ನಮ್ಮ ಸಬ್ಸ್ಕ್ರೈಬರು. ಆಂಟಿ ಬಂದು ಮಾತಾಡ್ಸಿದ್ರು, ನಂಗೆ ತುಂಬಾ ಖುಷಿ ಆಯ್ತು. ಹೌದಾ, thanks aunty, thank you.
ಇವರು ಜ್ಯೋತಿ ಆಂಟಿ ಅಂತ ನಮ್ಮ ರಿಲೇಟಿವೇ. ಅವ್ರಾಗವರೇ ಬಂದು ಮಾತಾಡ್ಸಿದ್ರು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಅವ್ರು ನನ್ನ ಎಲ್ಲ ವ್ಲಾಗ್ಸ್ ನೋಡ್ತಾರಂತೆ. Thank you aunty.
ನಮ್ಮ ಸಬ್ಸ್ಕ್ರೈಬರ್ ತುಂಬಾ ಚೆನ್ನಾಗಿ ನನ್ನ ಬಂದು ಮಾತಾಡ್ಸಿದ್ರು ಆಂಟಿ, ತುಂಬಾ thanks, ನಂಗೆ ತುಂಬಾ ಖುಷಿ ಆಯ್ತು.
ಅವರು ನಿಖಿಲ್ ಅವ್ರ ಅತ್ತೆ ಬೇರೆ,
ವೆರಿ ಕ್ಲೋಸ್ ರಿಲೇಟಿವ್.
ಇವರು ಫಸ್ಟ್ನೇ ಮಾವ, ದೊಡ್ಡ ಮಾವ. ಚಿಂಟು ಅವ್ರ ಅಪ್ಪಾಜಿ ಅಮ್ಮ ಅಲ್ಲೇ ಇದೆ ನೋಡಿ ನಮ್ ಚಿಂಟು. ಇವನ್ ಗೊತ್ತಲ್ಲ ನಮ್ ಚಿಂಟು.
Thank you so much. ಅವ್ರ ಹೆಂಡತಿಗೋಸ್ಕರ ಗುರುವಾಯೂರಲ್ಲಿ ಇವರು ನೋಡಿ ಈ ತರ ಶರ್ಟು, ಮಗಂದು ಅದೇ ತರ ಶರ್ಟ್, ಕೃಷ್ಣ ಇದ್ದಾನೆ.
ಕೇರಳ ಸ್ಯಾರಿ
ಅಂಡ್ ಅವ್ರ ವೈಫ್ ಕೂಡ ಬ್ಯೂಟಿಫುಲ್ ಸ್ಯಾರಿ ತಗೊಂಡ್ರು, ನೀಟಾಗಿ ಹೊಲ್ಸ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನಿಜವಾಗ್ಲು.
ನವಿಲಿದೆ.
ಮೂರ್ ಜನನು ಚೆನ್ನಾಗಿ ಫ್ಯಾಮಿಲಿ ಫೋಟೋ ತಗೊಳ್ಳಿ, ಓಕೆ? ರಾತ್ರಿ ಮಾಡ್ತೀನಿ ಮಾಡಿ ಆಂಟಿ. ಹಾ, ವೆರಿ ಗುಡ್. ಅಷ್ಟು ನೀಟಾಗಿ ದುಡ್ಡು ಖರ್ಚು ಮಾಡಿ ಜಡೆ ಹಾಕ್ಸಿದ್ರೆ ಇವಳ ಅವತಾರ ನೋಡಿ, ನಮ್ ರೇಷು ಪಾಪದು ಜಡೆ ಎಲ್ಲ ಬಿಚ್ಕೊಂಡು ಜುಟ್ಟೆಲ್ಲ ಬಿಚ್ಕೊಂಡು. ಗುರುವಾಯೂರು
ಅಲ್ಲ, ಸೇಮ್ ಕಲರ್ ಕಾಂಬಿನೇಷನ್. ಆಮೇಲೆ ಅವ್ರ ಹಿಂದೆ ಹೋಗಿ ಚೇರ್ ಅಪ್ ಮಾಡು. ಹಾ, ಸಾರಿ ಸಾರಿ. ನೋಡಿ, ನಮ್ಮ ಮನೇಲಿ ಮದ್ವೆಲಿ ಎಲ್ರು ಪಾನ್ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಗುಬ್ಬಿ ಡ್ರೆಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಓನ ಚಿನ್ನಿ.
ಸೀರೆ ಹಾಳಾಗ್ಬಾರ್ದು.
ಈ ಕಡೆ ತಿರ್ಗು ಬೇಬು, ಹಾಯ್ ಮಾಡು, ವ್ಲಾಗ್ ಎಲ್ಲ ಆಡ್ ಮಾಡು.
ಅರೆ ವಾರೆ ವಾ ವಾರೆ ವಾ.
ನಮ್ಮ ಮನೆ ಹೆಣ್ಮಕ್ಳೆಲ್ಲ ನೋಡಿ ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ದಾರೆ. ಹಾಯ್ ಮಾಡಿ. Very good.
ಮುಹೂರ್ತ ಮುಗಿಸಿ ಧಾರೆ ಎರೆದಾದ್ಮೇಲೆ ಬ್ರಹ್ಮಗಂಟು ಕಟ್ಟಾದ್ಮೇಲೆ 5 ಜನ ಮುತ್ತೈದೆಯರನ್ನ ಕೂರಿಸಿ ಅವ್ರಿಗೆ ಬಾಗ್ನ ಕೊಡುವಂಥ ಒಂದು ಶಾಸ್ತ್ರ ನಡೆಯುತ್ತೆ.
ಏನೋ ಹಚ್ಚಿದ್ದಾರೆ ಅನ್ಬಿಟ್ಟು ಇವರೆಲ್ಲ ಕಾಯ್ಕೊಂಡು ನಿಂತಿರೋ ನೋಡಿ.
ಇಲ್ಲಿ ಅರುಂಧತಿ ನಕ್ಷತ್ರ ತೋರ್ಸೋ ಶಾಸ್ತ್ರ ನಡೀತಾ ಇತ್ತು. ತುಂಬಾ ಬಿಸಿಲಿತ್ತು. ಆ್ಯಕ್ಚುಲಿ ಇದಾಗಿದ್ದು May 9. ಇವಾಗೇನೋ ಮಳೆ ಇದೆ, ಬಟ್ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಅದಕ್ಕೇನು ಹೇಳೋದು?
ಗಗನ ಹೇಳ್ತಾನೆ ಇವಾಗ. ನಾನು ವಾಯ್ಸ್ ಓವರ್ ಕೊಡ್ತೀನಿ.
ಅದಕ್ಕೆ ನಮ್ಮ ಅತ್ತಿಗೆ ಯೂಟ್ಯೂಬ್ ಚಾನಲ್ನ ನಾನೇ ವಾಯ್ಸ್ ಓವರ್ ಅಂತ ಇದ್ದೀನಿ. ಇವರಷ್ಟು ಜನ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ಇವರೆಲ್ಲ ನಮ್ಮ ಅತ್ತಿಗೆ ಸಬ್ಸ್ಕ್ರೈಬರ್ಸ್.
ಹೌದು, ಈ ಪ್ರೀತಿ ಲೇಡೀಸ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್. ಹಾಯ್ ಮಾಡ್ರಿ ಮೂರ್ ಜನ. Thank you.
ನಮ್ಮ ಮನೆ ಹೆಣ್ಮಕ್ಳದು ಫೋಟೋ ಶೂಟೇ ಮುಗಿಯಂಗಿಲ್ಲ. ನಮ್ಮ ಕ್ಯಾಮ್ರಾಮನ್ನೇ ಸುಸ್ತಾಗ್ಬಿಟ್ರು. ಅಲ್ಲಿ ಅಮ್ಮು ನೋಡ್ರಿ, ಆ ಅಂತ ಬಾಯ್ ಬಿಡ್ತಿರೋದು.
ಇಡೀ ಮದುವೆಲಿ ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಏನು ಗೊತ್ತಾ? ನಮ್ಮ ಫೋಟೋಗ್ರಾಫರ್ಸು ಮುಹೂರ್ತ ಮತ್ತು ರಿಸೆಪ್ಷನ್ದು ಸಿನಿಮ್ಯಾಟಿಕ್ ವೀಡಿಯೋ ಇಮಿಡಿಯೇಟಾಗಿ ರೆಡಿ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ನೋಡಿ ಎಷ್ಟು ಎಮೋಷ್ನಲ್ ಆದರೂ ನೀವೇ ನೋಡಿ.
ನೋ ಸಿಟ್ಟು.
ಯಾಕಮ್ಮ ನಿನ್ ಮದುವೆ ನೆನಪಾಯ್ತಾ?
ಎಲ್ಲ ಶಾಸ್ತ್ರ ಆದಮೇಲೆ ನಮ್ಮ ಹುಡುಗಿನ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಕೊಡೋಕ್ಕೂ ಮುಂಚೆ ಒಂದು ಮಡ್ಲಕ್ಕಿ ಹಾಕ್ಬಿಟ್ಟು ಕಳಿಸ್ತಾರೆ. ಸೊ ಇಲ್ಲಿ ಆ ಶಾಸ್ತ್ರ ನಡೀತಿತ್ತು. ಆ್ಯಂಡ್ ನಮ್ಮಮ್ಮ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೋಗಿ ಉಲ್ಟಾ ಪುಲ್ಟಾ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಬೈ ಮಿಸ್ಟೇಕಾಗಿ. ನೀವೇ ನೋಡಿ ಅದು ಎಷ್ಟು ಫನ್ನಿಯಾಗಿದೆ ಅಂತ.
ಇವತ್ತು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಇದೊಂದು
ತವ್ರ ಮನೆಯಿಂದ ಗಂಡನ ಮನೆಗೆ ಆಗಿದೆ, ಇಲ್ಲೊಂದು ಮಿಸ್ಟೇಕ್ ಆಗಿದೆ.
ಇವತ್ತು ನಮ್ಮ ಅಕ್ಷತಾ ಮದುವೆ ಆಗಿರೋದು. ಅಕ್ಷಿತಾ ಇವತ್ತು ಗಂಡನ ಮನೆಯಿಂದ ತವ್ರ ಮನೆಯಿಂದ
ಆಂಟಿ, ವಾಯ್ಸ್ ಓವರ್ ಕೊಡೋಣ ಬಿಡಿ.
ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಿದ್ದಾಳೆ. ಇವತ್ತು ತವ್ರ ಮನೆ ಕಡೆಯಿಂದ ಅವ್ರಿಗೆ ಮಡ್ಲಕ್ಕಿ ಕೊಟ್ಟು ಕಳಿಸ್ತಾ ಇದ್ದೀವಿ. ತಾಯಿ ಮನೆ ಕಡೆಯಿಂದ
ಅದು ಕಾಯಿ ಬಾಳೆಹಣ್ಣು ಎಲ್ಲ ಇಡ್ಬೇಕಾಯ್ತು ಎಲ್ಲ.
ನಂದು ಆಯ್ಕೆ ಆಯ್ತು.
ಮನೇಲೆಲ್ಲ ಹೆಂಗೆ ಯೂಟ್ಯೂಬರ್ ಹುಟ್ಟಾಕ್ತಾ ಇರೋದು.
ನಾವು ಎಡವಟ್ಟು ಎಡವಟ್ಟು ಬ್ಲಾಗರ್.
ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡುತ್ತಲ್ಲ.
ಎಲ್ಲ ಮುಗಿಸಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇನ್ನೇನು ಹೊರಡಬೇಕಿತ್ತು. ಆವಾಗ ಎಲ್ಲರೂ ಕೂರಿಸಿ ಒಂದೆರಡು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಂತ ಇಲ್ಲಿ ಕೂರಿಸಿದ್ವಿ ನಾವು.
3, 2, 1, ಗೋ. ಇವಾಗ ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ಬೇಕು. 3, 2, 1, go. Thank you so much. ಯಪ್ಪ, ಇವ್ರನ್ನೆಲ್ಲ ಗುಡ್ಡೆ ಹಾಕಿ ಕೂರ್ಸೋ ಅಷ್ಟ್ರಲ್ಲಿ ಮದ್ವೆ ಎಲ್ಲ ಮುಗಿಸಿ ನಾನು ಎಷ್ಟು ಎಮೋಷನಲ್ ಆಗಿ ಹೇಳಲ್ಲ ಅಂತ ಬರ್ತಿದ್ದೀನಿ. ನಾನು ವಾಯ್ಸ್ ಓವರ್ ಕೊಡ್ತೀನಿ ಬಿಡು.
ಮದುವೆ ಎಲ್ಲ ಮುಗಿಸಿ ಈಗ ನಾವು ಚಿಟ್ಟು ಕರ್ಕೊಂಡು ಹೋಗ್ತಾ ಇದೀವಿ. ಕಲ್ಯಾಣ ಮಂಟಪದ ತುಂಬಾ ಮೆಮೊರೀಸ್ ಇಟ್ಕೊಂಡು ಹೋಗ್ತಾ ಇದೀವಿ ಚಿಟ್ಟು ಮದುವೆದು.
ಹೌದು, ನಿಜವಾಗ್ಲೂ ಹೌದು.
ಈ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮನೆ 3 ಜನ ಹೆಣ್ಮಕ್ಳು ಮದುವೆ ಆಗಿದೆ.
ಹೌದು.
ತುಂಬಾ ಮೆಮೊರೀಸ್ ಇದೆ ಕಲ್ಯಾಣ ಮಂಟಪ. ನಾವು ಆಡಿ ಹುಟ್ಟಿ ಬೆಳೆದ ಕಲ್ಯಾಣ ಮಂಟಪ ಇದು.
<laughs>
ಇದ್ಯಾಕೋ ನಿಮಗೆ ಅರ್ಥ ಅನ್ಸ್ತಾ ಇಲ್ಲ.
ಈಗ ನೆಕ್ಸ್ಟ್ ನಾಲ್ಕನೇ ಮದುವೆ ಯಾರು ಅಮೂಲಿದಾಗುತ್ತೆ ಇಲ್ಲಿ. ನೆಕ್ಸ್ಟ್ ಅವಾಗ ಬಂದಾಗ ಸಿಗೋಣ ಎಲ್ಲ. ಚೌಟ್ರಿ ಮಾತ್ರ ಸಖತ್ತಾಗಿದೆ, ಬನ್ನಿ ಕಾಂಟ್ಯಾಕ್ಟ್ ಮಾಡಿ ಮದುವೆ ಆಗಿ.
ಎಸ್, ಚೌಲ್ಟ್ರಿ ಹೆಸರು?
ಕಮ್ಮಿ ಇದೆ ಅಷ್ಟೇ.
ಚೆನ್ನಮ್ಮಾಜಿ ಕಲ್ಯಾಣ ಮಂಟಪ, ಚನ್ನಗಿರಿ, ಚಿತ್ರದುರ್ಗ ಹೈವೇ.
ಓಕೆ. ಹೆಚ್ಚು ಕಮ್ಮಿ 1 ವರ್ಷ ಆಯಿತು ಕರೆಕ್ಟಾಗಿ ಇವರು ಮದುವೆ ಮಾತುಕತೆ ಶುರು ಮಾಡಿ. ನಮ್ಮ ಮದುವೆ ಆಗಿದ ತಕ್ಷಣವೇ ಇವ್ರ ಮದುವೆ ಮಾತುಕತೆ ಶುರುವಾಗಿತ್ತು. ಸೊ ನಮ್ಮ ಮದುವೆ ಎಕ್ಸೈಟ್ಮೆಂಟ್ ಜೊತೆನೇ ಇವ್ರ ಮದುವೆ ಎಕ್ಸೈಟ್ಮೆಂಟ್ ಕೂಡ ಹಾಗೆ ಕ್ಯಾರಿ ಫಾರ್ವರ್ಡ್ ಆಯಿತು. ಸೊ ಎಷ್ಟು ಬೇಗ ಒಂದು ವರ್ಷ ಕಳೆದೋಯ್ತು. ನಾವೆಷ್ಟು ಸುತ್ತಾಡಿದ್ವಿ, ತಿರುಗಾಡಿದ್ವಿ, ಶಾಪಿಂಗು ಅದು ಇದು, ಡಾನ್ಸ್ ಪ್ರಾಕ್ಟೀಸಸ್ಸು ಅಷ್ಟೆಲ್ಲ ಮಾಡಿ ಮದುವೆ ಎಷ್ಟು ಬೇಗ ಮುಗ್ದೋಗ್ಬಿಡ್ತಲ್ಲಪ್ಪ ಅಂತ ಸಾಕಷ್ಟು ಮೆಮರೀಸ್ ಜೊತೆ ನಾವು ಈ ಮದುವೆ ಮನೆ ಮಂಟಪನ ನಾವೆಲ್ಲರೂ ಬಾಯ್ ಹೇಳ್ಬಿಟ್ಟು ಹೊರಟಿದ್ದು. ಸೊ ಅಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನಂತೂ ಎಮೋಷ್ನಲ್ ಆಗಿಬಿಟ್ಟೆ. ನನ್ನ ಜೊತೆ ನನ್ನ ಕಸಿನ್ ಅಕ್ಕನೂ ಎಮೋಷ್ನಲ್ ಆಗಿಬಿಟ್ರು ಆವಾಗ. So signing off, thank you so much. ನಾನು ಈ ಮದುವೆನ ಫಾರ್ ಎವರ್ ನೆನಪಲ್ಲಿ ಇಟ್ಕೋತೀನಿ. ನಾನು ತುಂಬಾ ಇಷ್ಟಪಟ್ಟು ಈ ವ್ಲಾಗ್, ಈ ಮದುವೆ ಸೀರೀಸ್ನ ಎಡಿಟ್ ಮಾಡಿದ್ದೆ ನಾನು. ಸೊ ಈ ವ್ಲಾಗ್ ಇಲ್ಲಿ ಎಂಡ್ ಆಗ್ತಿದೆ ಅಂತ ನನಗೊಂದು ಕಡೆ ಬೇಜಾರು ಕೂಡ ಇದೆ. So anyway, thank you everyone. I hope ನಿಮ್ಮೆಲ್ರಿಗೂ ಈ ಸೀರೀಸ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ hit like, share, comment and subscribe. Thank you everyone. ಹಾಗೆ ಇವರಿಬ್ರಿಗೂ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್, ಹ್ಯಾಪಿ ಮ್ಯಾರಿಡ್ ಲೈಫ್.